Guys, welcome back another video. ಅಕ್ಕ ತಮ್ಮ ಒಂದಾಗೋ ಗಳಿಗೆ ಬಂದೇ ಬಿಡ್ತು. ಎಮೋಷನಲ್ ಆಗಿ ಇರುವಂತ ಒಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ. ಸೊ ಯಾರ್ದಂತ ಹೇಳಿ ವೇಟ್ ಮಾಡ್ತಾ ಇದ್ದೀರಾ, ಅಂದ್ರೆ ಕಾಯ್ತಾ ಇದ್ದೀರಾ? ಇದು ಮೋಕ್ಷಿತಾ ಅವ್ರದ್ದು. ನಿನ್ನೆಯಿಂದ ನಾವು ಎಲ್ಲ ವೇಟ್ ಮಾಡ್ತಾ ಇದ್ರು, ನೀವೆಲ್ಲ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ರಿ. ಸೊ ಪ್ರೊಮೋ ಬಂದಿದೆ. ಸೊ ಅದಕ್ಕಿಂತ ಮುಂಚೆ ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಈಗ ಡೈರೆಕ್ಟ್ ವಿಷಯಕ್ಕೆ ಬರೋದಾದ್ರೆ, ಪ್ರೊಮೋದಲ್ಲಿ ಎಲ್ಲರೂ ತು- ಒಳಗೆ ತುಂಬಾ ಜೋಶಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಬ- ಭರಾಟೆ ಸಾಂಗಿಗೆ ಕುಣಿತಾ ಇರ್ತಾರೆ ಆ, ಒಳಗಡೆ. ಸೊ ಇವರು ಗಾರ್ಡನ್ ಏರಿಯಾದಲ್ಲಿ ಮೋಕ್ಷಿತಾ ಅವರ ತಮ್ಮ ಹಾಗೂ ತಂದೆ ತಾಯಿ ಎಂಟ್ರಿ ಕೊಟ್ಟಿದ್ದಾರೆ. ಸೊ ತುಂಬಾ ಎಮೋಷನಲ್ ಇದೆ. ಆಮ್, ಪಾಪ ಆ, ಕಡೆಗೆ ಸಾಂಗ್ ನಿಂತ ತಕ್ಷಣ ಹುಡುಕ್ತಾರೆ ಆ ಕಡೆ ಈ ಕಡೆ ಯಾರು ಬ- ಬಂದಿರ್ಬೋದು ಅಂತ ಹೇಳಿ. ಮೋಕ್ಷಿತಾ ಅವ್ರು ಅಲ್ಲಿಂದ ಯಾರು ನೋಡ್ತಾರೆ, ಆ, ಚಿನ್ನಮ್ಮ ಏನೋ ಅಂತ ಹೇಳಿ ಕರೀತಾರೆ ಮತ್ತು ಓಡ್ ಬರ್ತಾರೆ ಹೊರಗಡೆ. ಆ, ಹೊರಗಡೆ ಓಡ್ ಬಂದ ತಕ್ಷಣ ಮೊದಲೇ ಬಂದ್ಕೊಂಡು ತುಂಬಾ ಎಮೋಷನಲ್ ಆಗಿ ಅಳ್ತಾರೆ. ಅಳ್ಕೊಂಡು ತಮ್ಮ ಅವರಿಗೆ ಹೋಗಿ ಅಪ್ಕೊಳ್ತಾರೆ. ಅವನು ಪಾಪ ಗುರ್ ಗುರುತಿಸೋದಿಲ್ಲ, ಅಂದ್ರೆ ತುಂಬಾ ಮೂರು ತಿಂಗಳ ಹತ್ರ ಹತ್ರ ಆಯ್ತಲ್ವಾ, ಸೊ ಹಾಗಾಗಿ ಮರ್ತೆ ಹೋಗಿದ್ದನ್ನ ಮರ್ತೆ ಹೋಗಿದ್ದನ್ನ ಅಂತ ಹೇಳಿ ತುಂಬಾ ಎಮೋಷನಲ್ ಆಗಿದ್ದಾರೆ ಆ, ಮೋಕ್ಷಿತಾ ಅವರು. ಪಾಪ ಮೋಕ್ಷಿತಾ ಅವರು ತಪ್ಕೊಂಡು ಪಾಪ ಆ, ತುಂಬಾ ಮಿಸ್ ಮಾಡ್ಕೊಂಡೆ ನಿನ್ನ ಅಂತ ಹೇಳ್ಕೊಂಡು ತಪ್ಕೊಂಡು ಅಳ್ತಾರೆ. ಇನ್ನು ಗೌತಮಿ ಅವರು ಕೂಡ ಆ, ಕಣ್ಣಲ್ಲಿ ನೀರು ತುಂಬ ಬಂದಿದೆ ಪಾಪ. ಆ, ಯಾಕಂದ್ರೆ ಅವರು ಅಕ್ಕ ತಂಗ ಅಂದ್ರೆ ಅಕ್ಕ ತಮ್ಮಂದಿರ ಒಂದು ಬಾಂಧವ್ಯ ನೋಡಿ ಮತ್ತೆ ಅವರ ಸಿಚುವೇಶನ್ ನೋಡಿ ಆಮ್, ತುಂಬಾ ಭಾವನಾತ್ಮಕವಾಗಿದೆ. ಆ, ಸ್ವಲ್ಪ ಕಣ್ಣಲ್ಲಿ ನೀರು ಬಂದಂಗಾಯ್ತು ಪ್ರೊಮೋನ ನೋಡಿ. ಗಾಯ್ಸ್, ಇವತ್ತು ಕಾದ್ ನೋಡೋಣ ಸಂಜೆ. ಆ, ತುಂಬಾ ಎಕ್ಸೈಟ್ಮೆಂಟ್ ಆಗಿದೆ ನಾನು ನೋಡ್ಲಿಕ್ಕೆ. ಇನ್ನು ಗೌತಮಿ ಅವರ ಗಂಡ ಬರಬಹುದು, ಯಾಕಂದ್ರೆ ಅವರ ವೆಡ್ಡಿಂಗ್ ಆನಿವರ್ಸರಿ ಇರೋದ್ರಿಂದ ಅವರು ಬರಬಹುದು. ಮಧ್ಯರಾತ್ರಿ ಎಂಟ್ರಿ ಕೊಡ್ತಾರೋ, ಯಾವ ರೀತಿ ಸರ್ಪ್ರೈಸ್ ರೀತಿ ಬರ್ತಾರೋ ಗೊತ್ತಿಲ್ಲ. ಆ, ಇನ್ನು ಧನರಾಜ್ ಕುಟುಂಬ ಅವರು ಬರ್ಬೋದು. ಆ, ಮಗು ಮತ್ತೆ ಹೆಂಡತಿನ ಇಬ್ರು ಕಳಿಸ್ತಾರಂತೆ. ಆ, ಒಂದು ಅಪ್ಡೇಟ್ ಇದೆ, ನೋಡೋಣ. ಆ, ಬಂದ್ರೆ ಅಂತೂ ಸಖತ್ತಾಗಿ ಇರತ್ತೆ, ಯಾಕಂದ್ರೆ ಒಂದ್ ತಿಂಗಳದ ಮಗು ಬಿಟ್ಟು ಅವರು ಬಂದಿದ್ರು. ಸೊ ಇವಾಗ ಮ್, ಕಾಮ್- ಮಧ್ಯ ಮಧ್ಯದಲ್ಲಿ ಅವ್ರದ್ದು ಕಾಮಿಡಿ ಕೂಡ ನಡೀತಾ ಇತ್ತು. ನಾನು ಚಿಕ್ಕವನಲ್ಲ, ನನ್ಗೆ ಮಗು ಆಗಿದೆ, ನಾನು ಆ, ದೊಡ್ಡವನು ಅಂತ ಹೇಳ್ಕೊಂಡು. ಸೊ ಇದು ಬಂದ್ರೆ ಸಖತ್ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಮತ್ತೆ ಎಮೋಷನಲಿ ಒಂದು ವೀಕ್ ಆಗಿರುತ್ತೆ. ಸೊ ಗೈಸ್, ನಿಮಗೆ ಈ ಒಂದು ಅಪ್ಡೇಟ್ ಬಗ್ಗೆ, ಆ, ಮೋಕ್ಷಿತಾ ಅವ್ರ ಬಗ್ಗೆ, ಮ್, ಅಂದ್ರೆ ಮೋಕ್ಷಿತಾ ಅವ್ರ ಫ್ಯಾಮಿಲಿ ಬಂದಿದ್ದು ಆ, ಎಷ್ಟು ಇಷ್ಟ ಆಯಿತು, <clears throat> ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಾ ಆ, ಸಂಜೆ ನೋಡ್ಲಿಕ್ಕೆ ಎಪಿಸೋಡ್ ಅನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. Love you all.